Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel Gayu's Glitz. Actually ಒಂದು ಸೆನ್ಸಿಟಿವ್ ಟಾಪಿಕ್. ಈ ವಿಚಾರನ ಮಾತಾಡಬೇಕು ಮಾತಾಡಬೇಕು ಅಂತ ಸುಮಾರು ದಿನದಿಂದ ನಾನು ಅಂದ್ಕೊಂಡ್ರೂ ಕೂಡ ಎಲ್ಲೋ ಒಂದು ಕಡೆ ಅಳಕ್ಕಿದ್ದೇ ಇತ್ತು. ಯಾವ ರೀತಿ ನಾನು ಇದನ್ನು ಕನ್ವೆ ಮಾಡಬೇಕು ಅಂತ ಮನಸ್ಸಲ್ಲಿದ್ದ ದುಃಖ ಬೇಜಾರು ಅದನ್ನು ಹೇಳ್ಕೊಳ್ಳದೆ ಹೋದರೆ ಆತ್ಮಸಾಕ್ಷಿಗೆ ದ್ರೋಹ ಮಾಡ್ದಂಗೆ ಆಗತ್ತೆ. ಈ ಒಂದು ಕಾರಣಕ್ಕೆ ಏನಾದರೂ ಆಗಲಿ ಮಾತಾಡೇ ಬಿಡೋಣ ಅಂದ್ಕೊಂಡು ನಾನು ಇವಾಗ ಬೆಳಗ್ಗೆನೇ vlog ಸ್ಟಾರ್ಟ್ ಮಾಡಿದ್ದೀನಿ. ಕಾರಣ ಈಗಷ್ಟೇ ಪೂಜೆ ಮುಗಿಸ್ದೆ, ತಿಂಡಿ ಆಯಿತು, ಎಲ್ಲರೂ ಮನೆಯಿಂದ ಆಚೆ ಹೋದ್ಮೇಲೆ ನಾನು ಈ vlog ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪಹಲ್ಗಾಮ್ ವಿಚಾರ ತುಂಬ ಸೆನ್ಸಿಟಿವ್ ಮ್ಯಾಟರ್. ಹೌದು, ಇಲ್ಲಿ ತನಕ ತಾಜ್ ಹೋಟೆಲ್ ಮೇಲೆ ಅಟ್ಯಾಕ್ ಮಾಡಿದ್ರು, ಪುಲ್ವಾಮಾ ಅಟ್ಯಾಕ್ ಆಯಿತು, ಉರಿ ಇದು ಎಲ್ಲ ಕೇಳ್ತಾ ಕೇಳ್ತಾ ಎಲ್ಲೋ ಒಂದು ಕಡೆ ಇತ್ತೀಚೆಗೆ ಮರ್ತು ಹೋಗಿತ್ತು ಎಲ್ಲ, ಮನಸ್ಸಿಂದ ಅದೆಲ್ಲ ಅಳಿಸೋಗಿತ್ತು. ಇನ್ನು ಮುಂದಕ್ಕೆ ನಾವು ನೆಮ್ಮದಿಯಾಗಿ ಇರ್ತೀವಿ ಇದ್ದೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂದೋಗಿತ್ತು. ಆದರೆ ಧರ್ಮದ ಹೆಸರಲ್ಲಿ ಈಗ ಹೊಸದಾಗಿ ಶುರು ಮಾಡಿದ್ದಾರೆ ನೋಡಿ, ಯಾರೂ ಕೂಡ ಇದನ್ನು ಕ್ಷಮಿಸೋಕ್ಕಾಗಲ್ಲ, ಮರೀಲಿಕ್ಕಾಗಲ್ಲ. ಬನ್ನಿ ಕಿತ್ತಾಡೋಣ, ನಾವು ಲಿಂಗಾಯತರು, ನೀವು ಬ್ರಾಹ್ಮಣರು, ಇನ್ನೊಬ್ರು ಐನೋರು, ಇನ್ಯಾರೋ ನಾಯಕರು, ಇನ್ಯಾರೋ ಮಲಯಾಳಿ, ಇವನ್ ತಮಿಳ್ನವನು, ಇವನ್ ತೆಲುಗು ಅವನು, ಅವನು ಮರಾಠಿ, ಬನ್ನಿ ಹೊಡೆದಾಡೋಣ, ನಾವು ನಾವೇ ಹೊಡೆದಾಡ್ಕೊಂಡು ಸಾಯೋಣ. ಧರ್ಮದ ಹೆಸರಲ್ಲಿ ನಮ್ಮನ್ನ ಮುಗಿಸ್ತಾ ಇದ್ದಾರೆ. ಒಗ್ಗಟ್ಟಿಲ್ಲ, ಮುಖ್ಯವಾಗಿ ಬೇಕಾಗಿರೋದು ಒಗ್ಗಟ್ಟಿಲ್ಲ. ಹಿಂದೂ, ನಮ್ಮ ಹಿಂದುತ್ವಕ್ಕೆ, ನಮ್ಮ ಹಿಂದೂ ಧರ್ಮಕ್ಕೆ ಸನಾತನ ಒಂದು ಪುರಾಣ ಇದೆ, ಸನಾತನ ಈ ಧರ್ಮಕ್ಕೆ ಒಂದು ದೊಡ್ಡ ಇತಿಹಾಸನೇ ಇದೆ. ಇಂಥ ಒಂದು ಧರ್ಮನ ನಾವು ಕ್ಷುಲ್ಲಕ ಕಾರಣಗಳಿಗೆ, ಒಂದು ಕ್ಷುಲ್ಲಕ ವಿಚಾರಗಳಿಗೆ ಬಿಟ್ಕೊಡ್ತಾ ಇದ್ದೀವಿ. ನಮ್ಮ ನಮ್ಮಲ್ಲೇ ಕಿತ್ತಾಡ್ಕೊಂಡು ಒಗ್ಗಟ್ಟಿಲ್ದಿರೋ ಹಾಗಾಗಿದೆ. ಮತದಾನ ನಮ್ಮೆಲ್ಲರ ಹಕ್ಕು. ಎಷ್ಟರ ಮಟ್ಟಿಗೆ ಒಳ್ಳೆಯ ರೀತಿಯಲ್ಲಿ ಚಲಾಯಿಸಿದ್ರ ಹೇಳಿ. ಇವತ್ತಿನ ಪರಿಸ್ಥಿತಿ ಯಾರು ಏನೋ ಏನೋ ಹೇಳೋ ಅವಶ್ಯಕತೆನೇ ಇಲ್ಲ. ಇವತ್ತೆಲ್ಲದಕ್ಕೂ ಉತ್ತರ ಇದೆ. ನಿಮ್ಮ ಪ್ರತಿಯೊಂದು ಮತಕ್ಕೂ ಇವತ್ತು ಉತ್ತರ ಸಿಕ್ಕಿದೆ. ಹೌದು, ಯಾರಿಗೂ ಮತ ಹಾಕಿದ್ದೀರಾ? ಫ್ರೀ ಬೀಸ್, ಎಲ್ಲ ಪುಕ್ಷಟ್ಟೆ, ಎಲ್ಲ ಫ್ರೀಯಾಗಿ ಸಿಕ್ಕುತ್ತೆ. ಇನ್ನು ಮುಂದಕ್ಕೆ ಫ್ರೀಯಾಗಿ ಓಡಾಡ್ಬೋದು, ಫ್ರೀಯಾಗಿ ನಮಗೆ ದುಡ್ಡು ಸಿಗತ್ತೆ. ಓದಿ ಕೆಲಸ ಸಿಕ್ಕಿಲ್ಲ ಅಂತಂದ್ರೂ ದುಡ್ಡು ಸಿಗತ್ತೆ. ಏನು ಸೌಕರ್ಯ ಅಲ್ವಾ? ತುಂಬ ಖುಷಿ ಪಟ್ವಿ, ತುಂಬ ಚೆನ್ನಾಗಿ ಅದನ್ನು ಉಪಯೋಗಿಸ್ಕೋತೀವಿ ಅಂತ ಅಂದ್ಕೊಂಡ್ವಿ. ಎಷ್ಟು ಮಟ್ಟಿಗೆ ಒಳ್ಳೇದಾಗಿದೆ ಯೋಚಿಸಿ. ಯಾವುದನ್ನು ನಾನು ತರ್ಕಕ್ಕೆ ಇಳಿತಾ ಇಲ್ಲ, ಯಾವ ವಿಚಾರನೂ ನಾನಿಲ್ಲಿ ಕೆದಕ್ತಾ ಇಲ್ಲ. ಒಂದೇ ವಿಚಾರ ಹೇಳ್ತೀನಿ, ಜಾತಿ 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 ಅಂತ ಹೊಡೆದಾಡೋ ಅಂಥ ಮನಸ್ಥಿತಿಗಳಿಗೆ ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನಾದರೂ ಎಚ್ಚೆತ್ಕೊಳ್ಳಿ. ಅನ್ಯ ಧರ್ಮದವ್ರು ಬಂದು ನಮ್ಮನ್ನ ತುಂಡು ತುಂಡಾಗಿ ಕತ್ತರಿಸಿ ಹೋಗ್ತಾ ಇದ್ದಾರೆ. ಇವತ್ತಾದರೂ ಎಚ್ಚರಿಕೆ ಎಚ್ಚರಗೊಳ್ಳೇಬೇಕು ನಾವೆಲ್ಲರೂ ಅಷ್ಟೇ. ನೋಡಿ, ಧರ್ಮ ಕೇಳಿ ಧರ್ಮ ಕೇಳಿ ಅವರ ಬಟ್ಟೆಯನ್ನು ಬಿಚ್ಚಿಸಿ ಕಲ್ಮ ಓದು ಅಂತ ಕೇಳಿ ಶೂಟ್ ಮಾಡಿ ಸಾಯಿಸಿದ್ದಾರೆ. ರಕ್ತ ಕುದಿಯುತ್ತೆ ಎಲ್ರಿಗೂ. ಎಂಥ ಒಂದು ಕೈಯಲ್ಲೇ ಆಗದೇ ಇರೋನ್ಗೂ ಕೂಡ ರಕ್ತ ಕುದಿಯುತ್ತೆ ಈ ವಿಚಾರ ಕೇಳಿದಾಗ. ಅದರಲ್ಲೂ ನಮ್ಮವ್ರನ್ನೇ ನಾವು ಕಳ್ಕೊಂಡಾಗ, ಒಂದು ಮನೆಯಲ್ಲಿರೋ ನಮ್ಮ ಹತ್ತಿರದ ವ್ಯಕ್ತಿ, ಮಕ್ಕಳು, ಗಂಡನೋ ಜ್ವರ ಬಂದು, ಜಾಸ್ತಿ ಜ್ವರ ಬಂದರೆ ಅಳ್ತಾ ಕೂತ್ಕೊಳ್ಳೋವಂಥ ಪರಿಸ್ಥಿತಿ, ನಾವು ಅಷ್ಟು ಮಟ್ಟಿಗೆ ನಾವು ಡಿಪೆಂಡ್ ಆಗಿರ್ತೀವಿ. ಅಂಥದ್ದು ಕಣ್ಣೆದುರಿಗೆ ಗಂಡಂದ್ರನ್ನ ಸುಟ್ಟು ಬೂದಿ ಮಾಡ್ತಾರೆ ಅಂತಂದರೆ ಅವರು ಯಾವ ರೀತಿ ಸಹಿಸ್ಕೊಂಡಿರ್ಬೇಕು, ಹೇಗೆ ಮುಂದಿನ ಜೀವನ ಹೇಗೆ, ಯಾರು ತಂದು ಕೊಡ್ತಾರೆ ಅವರಿಗೆ? ಎಲ್ಲೋ ಒಂದು ಕಡೆ ನಮ್ಮದು ಒಂದು ಕೈ ತಪ್ಪಿದೆ, ನಮ್ಮದು ಒಂದು ಪಾಲು ತಪ್ಪಿದೆ ಅಂತ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದಕ್ಕೆ ನಾವು ಎಚ್ಚೆತ್ಕೊಳ್ಬೇಕು. ಆ ಎಲ್ಲ ಆತ್ಮಗಳಿಗೆ ಶಾಂತಿ ಕೊಡಲಿ. ಅದೆನ್ ಅದಕ್ಕಿಂತ ಹೆಚ್ಚಾಗಿ ಮನೆಯವ್ರಿಗೆ ಅದನ್ನು ಧೈರ್ಯವಾಗಿ ನಿಭಾಯಿಸುವಂಥ ಒಂದು ಶಕ್ತಿ ಕೊಡಲಿ ಆ ಭಗವಂತ ಅಂತ ಕೇಳ್ಕೊಬೋದು. ಏನೂ ಮಾಡ್ಲಿಕ್ಕಾಗಲ್ಲ, ನಾವು ಯಾರೂ ಭಾಗಿಯಾಗ್ಲಿಕ್ಕಾಗಲ್ಲ ಅವರ ದುಃಖದಲ್ಲಿ. ಅವ್ರದ್ದು ದುಃಖ ಜೀವನ ಪರ್ಯಂತ ಇದ್ದೇ ಇರುತ್ತೆ. ಆದರೆ ಇಂಥ ಒಂದು ಕಾರಣಕ್ಕೆ ಹೊರಟೋದ್ರಲ್ಲ ಅನ್ನೋದು ಬಹಳ ಮನಸ್ಸಿಗೆ ನೋವಾಗತ್ತೆ. ಅವ್ರು ಯಾರೇ ಆಗಿರಲಿ, ನಮ್ಮ ಬಂಧು ಬಳಗ ದೂರದವ್ರು ಯಾರೇ ಆಗಿರಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಒಂದು ಸಾವಿಗೆ ನ್ಯಾಯ ಸಿಗಲಿ ಅಂತ ಹೇಳ್ತೀವಿ. ಇವತ್ತು ನಮ್ಮ ದೇಶದ ಪ್ರಧಾನಿ ಯಾವುದೇ ಒಂದು ನಿರ್ಧಾರ ತಗೊಳ್ಳಿ, ಅದು ನಮ್ಮ ಒಳಿತಿಗಾಗಿ. ದಯವಿಟ್ಟು ಎಲ್ಲರೂ ಅವರ ಬೆನ್ನೆಲುಬಾಗಿ ನಿಂತ್ಕೊಳ್ಳೋಣ, ಅದಕ್ಕೊಂದು ಸಪೋರ್ಟ್ ಮಾಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you. ಈ ಟಾಪಿಕ್ ಇಲ್ಲಿಗೆ ನಿಲ್ಲಿಸ್ತೀನಿ. ಮಾತಾಡ್ತಾ ಹೋದರೆ ತುಂಬ ಮನಸ್ಸು ಭಾರ ಆಗುತ್ತೆ, ಇನ್ನೂ ಹೆಚ್ಚೆಚ್ಚು ಮಾತಾಡ್ಬೇಕನ್ಸುತ್ತೆ. ಆ ಒಂದು ಎಮೋಷ್ನಲಿ ನಾವು ಮಾತಾಡಿದಾಗ ಕೆಲವ್ರಿಗೆ ನೋವು ಆಗ್ಬೋದು, ಬೇಡ, ಇಲ್ಲಿಗೆ ನಿಲ್ಲಿಸ್ತೀನಿ. ಹಾಗೆ ನಿಮ್ಮೆಲ್ರಿಗೂ ಗೊತ್ತು, ಇದೇ ಮೇ ನಾಲ್ಕನೇ ತಾರೀಕು ನಮ್ಮ ಬೆಂಗಳೂರು ಯೂನಿವರ್ಸಿಟಿ ಪುಸ್ತಕ ರಂಗ ಅಂದರೆ ಅಲ್ಲಿ ಒಂದು ಕ್ಯಾಂಟೀನ್ ಇದೆ. ಆ ವಿಶ್ವವಿದ್ಯಾನಿಲಯಕ್ಕೆ ಸಂಬಂಧಪಟ್ಟಂಗೆ ಒಂದು ಕ್ಯಾಂಟೀನ್ ಇದೆ. ಕ್ಯಾಂಟೀನಿನ ಪಾರ್ಕಿಂಗ್ ಆವರಣದಲ್ಲಿ ನಾವು ನಮ್ಮ ಈ ಸಲದ ಈವೆಂಟ್ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಎಂಟು ಒಂಬತ್ತರ ತನಕ ನಾವು ಅಲ್ಲೇ ಇರ್ತೀವಿ. ದಯವಿಟ್ಟು ಬಂದು ಭೇಟಿ ಮಾಡಿ, ನಿಮ್ಮೆಲ್ಲರನ್ನೂ ನೋಡಲಿಕ್ಕೆ ನಾನು ಕಾತರಳಾಗಿದ್ದೇನೆ. ಹಾಗೆ ಈ ವಿಡಿಯೋ ಕಮೆಂಟಲ್ಲಿ ನಾನು ಲೊಕೇಶನ್ನ ಲಿಂಕ್ ಮಾಡ್ತೀನಿ, ದಯವಿಟ್ಟು ನೋಡಿ. ಆ ಲೊಕೇಶನ್ ಚೆಕ್ ಮಾಡಿಕೊಂಡು ನೀವು ಬರ್ ಬನ್ನಿ, ಮಿಸ್ ಮಾಡಬೇಡಿ, ನಿಮ್ಮೆಲ್ಲರನ್ನು ಕಾಯ್ತಾ ಇರ್ತೀವಿ. ಹಾಗೆ ಈ ಒಂದು ಕಂಪ್ಲೀಟ್ ವಿಡಿಯೋ ನೋಡಿ, ತುಂಬ ಮಾಹಿತಿಯುಳ್ಳದ್ದಾಗಿರುತ್ತೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ಸಲ ನಮ್ಮ ಈವೆಂಟಲ್ಲಿ ನಲವತ್ತ್ಮೂರು ಸ್ಟಾಲ್ಸ್ ಇರುತ್ತೆ. ಯಾವ್ಯಾವ ಸ್ಟಾಲ್ಸ್ ಇರುತ್ತೆ ಅಂತ ಹೇಳ್ಬಿಡ್ತೀನಿ, ಏನೆಲ್ಲ ತಿನ್ಲಿಕ್ಕೆ ಸಿಗುತ್ತೆ ಅಂತ ಕೂಡ ಹೇಳ್ತೀನಿ. ಕಂಪ್ಲೀಟಾಗಿ ವಿಡಿಯೋ ನೋಡಿದ್ರೆ ನಿಮಗೂ ಒಂದು ಮಾಹಿತಿ ಆಗುತ್ತೆ ಇದು.
ಹಾಗೆ ನಾಳಿನ ವಿಡಿಯೋ ಮಿಸ್ ಮಾಡಬೇಡಿ. ಅಕ್ಷಯ ತೃತೀಯದ ವಿಶೇಷವಾದ ಒಂದು ವಿಡಿಯೋ ಆಗಿರುತ್ತೆ ನಾಳೆ, ದಯವಿಟ್ಟು ಮಿಸ್ ಮಾಡದೆ ನೋಡಿ. ಮೊದಲನೆಯ ಸ್ಟಾಲ್ ಅಜ್ಜಿಯ ಅರಮನೆ. ಹೌದು, ಅಜ್ಜಿಯ ಅರಮನೆಯವರು ಅವರ ಒಂದು ಟ್ರೆಡಿಷ್ನಲ್ ವಸ್ತುಗಳನ್ನು, ಅಂದರೆ ಸಾಂಪ್ರದಾಯಿಕ ಅಡುಗೆ ಪದ ಸಾಮಾನುಗಳನ್ನ ಕಂಚಿಂದು, ಹಿತ್ತಾಳೆದು, ಕಟ್ಟಿಗೆಯದು, ಕಲ್ಲಿಂದು, ಈ ಈ ಕಬ್ಬಿಣದ್ದು ಈ ವಸ್ತುಗಳನ್ನ ತಗೊಂಡು ಬರ್ತಾ ಇದ್ದಾರೆ. ಮಿಸ್ ಮಾಡದೆ ಅಜ್ಜಿಯ ಅರಮನೆಯನ್ನ ಭೇಟಿ ಮಾಡಿ. ಹಾಗೆ ನಮ್ಮ ಅಜ್ಜಿಯ ಕೈರುಚಿಯವರು ಇರ್ತಾರೆ. ಅವರ ಅಂಗಡಿಯಲ್ಲಿ ಬಗೆ ಬಗೆಯ ತಿಂಡಿಯ ತಿಂಡಿ ತಿನಿಸುಗಳು ನಿಮಗೆ ಸಿಗ್ಲಿಕ್ಕೆ ಸಿಗತ್ತೆ. ಅಂದರೆ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ, ಚಟ್ನಿ ಪುಡಿ, ನಮ್ಮ ಸೈಡ್ ಮಾಡುವಂಥ ಎಣ್ಗಾಯಿ ಪುಡಿ ಅಂದರೆ ಪಲ್ಯದ ಪುಡಿ, ಇನ್ನು ಇನ್ನೂ ಹೇಳಬೇಕು ಅಂತಂದರೆ ನಿಪ್ಪಟ್ಟು, ಚಕ್ಲಿ, ಕೋಡ್ಬಳೆ, ಕರ್ಜಿಕಾಯಿ ಎಲ್ಲ ಫ್ರೆಶ್ಶಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮಿಸ್ ಮಾಡದೆ ತಗೊಳ್ಳಿ. ಕರಿ ಹಿಂಡಿ ಅಂತ ಮಾಡ್ತೀವಿ ನಮ್ಮ ಸೈಡು, ರೊಟ್ಟಿಗೆ ಅದನ್ನು ಎಣ್ಣೆ ಹಾಕೊಂಡು ತಿಂದರೆ ಆಹಾ, ಟೇಸ್ಟ್ ಮಾಡಿ ಅಜ್ಜಿಯ ಕೈ ರುಚಿ. ಹಾಗೆ ನಮ್ಮ ಪವನ್ ಅವ್ರು ಕೂಡ ಬರ್ತಾ ಇದ್ದಾರೆ. ಪವನ್ ಅವ್ರದ್ದು ಗೊತ್ತಲ್ಲ, ಹೆಲ್ದಿ ಬೇಕ್ರಿ, ಬೇಕ್ರಿ ಐಟಮ್ಸ್ ನಿಮ್ಗೆ ಅಲ್ಲಿರುತ್ತೆ. ಬೇಕ್ರಿ ಐಟಮ್ಸ್ ಅಂದ ತಕ್ಷಣ ಮೈದಾ, ಡಾಲ್ಡಾ, ಸ್ವೀಟು ಎಲ್ಲ ಆರೋಗ್ಯಕರವಾದದ್ದು, ಗೋಧಿ, ಮಿಲೆಟ್ಸು, ತುಪ್ಪ, ಬೆಲ್ಲ ಬಳಸ್ಬಿಟ್ಟು ಮಾಡಿರುವಂಥ ಬೇಕ್ರಿ ಐಟಮ್ಸ್, ಬ್ರೆಡ್ಡು, ಬನ್ಸು, ನಿಮಗೆ ರಸ್ಕು, ಕುಕ್ಕೀಸು, ಕೇಕ್ಸು ಪ್ರತಿಯೊಂದು ಹೆಲ್ದಿ ವರ್ಷನಲ್ಲಿರುತ್ತೆ. ಮಿಸ್ ಮಾಡದೆ ಪವನ್ ಅವರ ಸ್ಟಾಲ್ ಕೂಡ ಭೇಟಿ ಮಾಡಿ. ಹಾಗೆ ನಮ್ಮ ಭಾರತಿಯವರು ಅವರ ಕಾಟನ್ ಸಾರಿಯ ಸ್ಟಾಲ್ಸ್ ಸ್ಟಾಲ್ ಹಾಕ್ತಾ ಇದ್ದಾರೆ. ವಿವಿಧ ಬಗೆಯ ಕೈಮಗ್ಗದ pure ಕಾಟನ್ ಸೀರೆಗಳು. ನಾನು ಒಂದ್ಸಲ ಮೋಸ ಹೋಗಿದ್ದೆ, ಅವ್ರ ಸೀರೆ ಥರನೇ ಇನ್ನೊಂದು ಇನ್ನೊಂದು ಸೀರೆ ಸಿಕ್ತು, ತುಂಬ ಚೆನ್ನಾಗಿದೆ ಅಂತ ತಗೊಂಡು, ಏನಿಲ್ಲ ವಾಶ್ ಎಲ್ಲ ಬೇಡ, ವಾಶ್ ತನಕ ಹೋಗೋದೇ ಬೇಡ, ತಗೊಂಡು ಒಂದು ಸಲ ಅದನ್ನ ಹಾಕಿ ಸೀರೆ ಉಟ್ಕೊಂಡು ಕೂತು ಎದ್ರೆ ಸಾಕು, ಮೆತ್ಕೊಂಡು ಹೋಗುತ್ತೆ ಮೈಗೆಲ್ಲ ಸೀರೆ. ಹಿಂಗಂತು ಅಂದ್ರೆ ಹಂಗೆ ಓಪನ್ ಆಯ್ತು ಸೀರೆ, ಅಷ್ಟು ಕ್ವಾಲಿಟಿ. ಒಂದೇ ಥರ ಸೀರೆಗಳು, ಬಟ್ ಕ್ವಾಲಿಟಿ ಮಾತ್ರ ಅಷ್ಟು ಕೆಟ್ಟದಾಗಿತ್ತು. ಸೊ ಭಾರತಿಯವ್ರದ್ದು ಸೀರೆ ಚೆನ್ನಾಗಿದೆ ಅಂತ ನನ್ಗೆ ಅಲ್ಲೇ ಅರ್ಥ ಆಯಿತು, ಯಾವ ರೀತಿ ನೋಡಬೇಕು ತಗೋಬೇಕು ಅಂತ. ನಾನು ಲಿಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, because ಮರ್ತೋಗುತ್ತೆ ಅಂತೇಳಿ ಲಿಸ್ಟಲ್ಲಿ ಇಟ್ಕೊಂಡು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಭಾರತಿಯವರ ಸಾರೀಸು. ಇನ್ನು ಹೇಮಾ, ಹೇಮಾ ಅವ್ರದ್ದು ಕುರ್ತಾಗಳು ನಿಮ್ಗೆ ಗೊತ್ತು, ವಿವಿಧ ಬಗೆಯ ಕಾಟನ್ ಕುರ್ತಾ, ಕುರ್ತಾ ಸೆಟ್ಸು, ಹೆಣ್ಣು ಮಕ್ಕಳಿಗೆ ಬೇಕಾದ ಹಲವಾರು ವಸ್ತುಗಳನ್ನ ತಗೊಂಡು ಹೇಮಾ ಬರ್ತಾ ಇದ್ದಾರೆ. ಹಾಗೆ ಶೀಲಾ ಅವರು ಇರ್ತಾರೆ. ಶೀಲಾ ಅವರು ಕ್ರೊಮ್ಯಾಟಿಕ್ ವೀವರ್ಸ್ ಅನ್ನೋ ಹೆಸರು ಕೆಳಗಡೆ ಬ್ಲೌಸ್, ಎಲ್ಲ ಸೀರೆಗೆ ಮ್ಯಾಚಿಂಗ್ ಡಿಸೈನರ್ ಬ್ಲೌಸ್ಗಳನ್ನ ತಗೊಂಡು ಬರ್ತಾ ಇದ್ದಾರೆ. ಒಂದು ಬಗೆಯ ಬ್ಲೌಸ್ ಎಲ್ಲ, ಹಾಗೆ ಬೆಡ್ಶೀಟ್ಸ್ ಇರುತ್ತೆ ಅವ್ರ ಹತ್ರ, ಸ್ಕರ್ಟ್ಸ್ ಇರುತ್ತೆ, ಕಾಟನ್ ಸ್ಕರ್ಟ್ಸು. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್, because ನಾನು ಕೂಡ ಪರ್ಸ್ನಲಿ ಯೂಸ್ ಮಾಡಿರೋದ್ರಿಂದ ನಿಮಗೆ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಭಾರತಿ ಬ್ಯಾಗ್ಸ್ ಅಂದರೆ ಚಳ್ಳಕೆರೆಯಿಂದ ಭಾರತಿಯವ್ರು ಬರ್ತಾ ಇದ್ದಾರೆ. ಭಾರತಿಯವರು ವಿವಿಧ ಬಗೆಯ ಬ್ಯಾಗ್ಸ್ ಅಂದರೆ saree ಪ್ಯಾಕ್ ಮಾಡುವಂಥ ಬ್ಯಾಗ್ಸು, ಬ್ಲೌಸ್ ಇಟ್ಕೊಳ್ಳೋವಂಥ ಬ್ಯಾಗ್ಸು, ಲಂಚ್ ಬ್ಯಾಗ್ಸು, ಕಾರಲ್ಲಿ ಬಾಟಲ್ಸ್ನ ಐದಾರು ಬಾಟಲ್ಸ್ ಇಟ್ಬಿಟ್ಟು ಇಟ್ಕೊಂಥ ಒಂದು ಬ್ಯಾಗ್ಸು, ಪೌಚಸ್ಸು, ಚಿಕ್ಕ ಚಿಕ್ಕ ಗಿಫ್ಟ್ ಪೌಚಸ್ಸು ಪ್ರತಿಯೊಂದನ್ನು ಮಾಡಿಕೊಂಡು ಭಾರತಿ ಬರ್ತಾ ಇದ್ದಾರೆ ಚಳ್ಳಕೆರೆಯಿಂದ. ಹಾಗೆ ನಮ್ಮ ರವಿ ಸರ್, ವೀಣಾ ಮ್ಯಾಮ್ ಕೂಡ ಇರ್ತಾರೆ ಅಲ್ಲಿ. ನಮ್ಮ ಚೇತನ ಗಾಣದ ಎಣ್ಣೆಯನ್ನ ತಗೊಂಡು ಬಂದಿರ್ತಾರೆ. ಹೌದು, ಆ ಚಳ್ಳಕೆರೆಯಿಂದ ನಮ್ಮ ರಾಜ್ಯ, ಹೊರ ರಾಜ್ಯದ ಮೂಲೆ ಮೂಲೆಗೂ ಇವತ್ತು ತಲುಪ್ತಾ ಇರುವಂಥ ಗಾಣದ ಎಣ್ಣೆ ಚೇತನ ಆಯಿಲ್, ಅದನ್ನು ತಗೊಂಡು ರವಿ ಸರ್ ಮತ್ತು ವೀಣಾ ಮ್ಯಾಮ್ ಅವತ್ತಿರ್ತಾರೆ. ದಯವಿಟ್ಟು ಬಂದು ಭೇಟಿ ಕೊಡಿ. ಎಲ್ಲ ಬಗೆಯ ಕೋಲ್ಡ್ ಪ್ರೆಸ್ಡ್ ಅಂದರೆ ಗಾಣದ ಎಣ್ಣೆ ನಿಮಗೆ ಅಲ್ಲಿ ಲಭ್ಯ ಇರುತ್ತೆ. ದೀಪಕ್ಕೆ ಅಂತ ಸ್ಪೆಷಲ್ ಆಗಿ ಕಡಿಮೆ ಬೆಲೆಯಲ್ಲಿ ಕೊಬ್ಬರಿ ಎಣ್ಣೆ ಕೂಡ ಮಾಡಿಕೊಂಡು ತರ್ತಾ ಇದ್ದಾರೆ. ಹಾಗೆ ನಮ್ಮ ಊರಿನ ಸಮೀಪದ ಹಾಲೇಶ್ ಅವರು ಮತ್ತು ಅವರ ಧರ್ಮಪತ್ನಿ ಅವರು ಅವರ ಕಲಂಕಾರಿ ಸೀರೆಗಳನ್ನ, ಕಾಟನ್ ಸೀರೆಗಳನ್ನ ತಗೊಂಡು ಬರ್ತಾ ಇದ್ದಾರೆ. ಸಾರೀಸ್ ತುಂಬ ಬ್ಯೂಟಿಫುಲ್ ಆಗಿದೆ. ನನಗೆ ಮತ್ತೆ ತಗೋಬೇಕು, ಇನ್ನೂ ತಗೋಬೇಕು ಅಂತ ಆಸೆ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಸೀರೆಗಳು. ಅವ್ರು ತಗೊಂಡು ಬರ್ತಾ ಇದ್ದಾರೆ ಅವತ್ತು. ಹಾಗೆ ಕಾಸ್ಟ್ ಐರನ್ಗೆ ಅಂತಾನೆ ಫೇಮಸ್ ಆಗಿರೋ ಸ್ವಸ್ಥ ಕುಕ್ವೇರ್, ಹೌದು, ಆಶಾ ಅವರು ಸ್ವಸ್ಥ ಕುಕ್ವೇರ್ ಅನ್ನೋ ಹೆಸರಲ್ಲಿ ಕಾಸ್ಟ್ ಐರನ್ ಹಂಚು, ಪಡ್ನಂಚು, ದೋಸೆ ಹಂಚು, ಅಪ್ಪಂ ಹಂಚು, ಇನ್ನು ಕಡಾಯಿ, ತವಾ, ಪ್ಯಾನು, ಸಾಸ್, ಸೀಸ್ನಿಂಗ್ ಪ್ಯಾನು, ಒಗ್ಗರಣೆ ಹಾಕುವಂಥ ಪ್ಯಾನು, ಇದೆಲ್ಲದನ್ನು ಅಲ್ಲಿ ತರ್ತಾ ಇದ್ದಾರೆ. ಕಬ್ಬಣ ಯೂಶಲಿ ಶಿಪ್ಪಿಂಗ್ ಮಾಡಿಸ್ಕೊಳ್ಳೋದು ತುಂಬ ಅಪರೂಪ, ಎಲ್ಲರೂ ಅಷ್ಟೇ ಈವೆಂಟಲ್ಲಿ ಬಂದು ತೊಗೊಂಡು ಹೋಗ್ತಾರೆ. ಸೊ ಮಿಸ್ ಮಾಡದೆ ಬನ್ನಿ, ಅವರು ಕೂಡ ನಿಮಗೆ ಅವೈಲೇಬಲ್ ಇರ್ತಾರೆ ಅವತ್ತು. ಹಾಗೆ ಇತ್ತೀಚೆಗಷ್ಟೇ ಪ್ರೀತಿಯವರ ಅಂಗಡಿಗೆ ಹೋಗಿದ್ದೆ, ನೀವು ನೋಡಿದ್ರಾ ಪ್ರೀತಿಯವರ ಹ್ಯಾಂಡ್ ಪೇಂಟೆಡ್ ಸಾರೀಸ್. ಹೌದು, ಹ್ಯಾಂಡ್ ಪೇಂಟೆಡ್ ಸಾರೀಸ್ ತಗೊಂಡು ಪ್ರೀತಿ ಬರ್ತಾ ಇದ್ದಾರೆ. ಅವರ ಏನಂತಾರೆ ಟ್ರೇಗಳಾಗಲಿ, ಕೋಸ್ಟರ್ಸ್ ಆಗಲಿ, ಹಾಗೆ ಅವ್ರ ಕೈಯಲ್ಲಿ ಪೇಂಟ್ ಮಾಡಿರೋಂಥ ಡೈರೀಸ್ ಆಗಲಿ, ಹಲವಾರು ವಸ್ತುಗಳನ್ನ ತಗೊಂಡು ಬರ್ತಾ ಇದ್ದಾರೆ. ಸೊ ಪ್ರೀತಿಯವರ ಸ್ಟಾಲ್ ಕೂಡ ಇರುತ್ತೆ. ಚನ್ನಪಟ್ಟಣದ ಗೊಂಬೆ, ಈ ಎಲ್ಲ ಆಟಿಕೆಗಳನ್ನ, ಚನ್ನಪಟ್ಟಣದ ಹಲವಾರು ವಸ್ತುಗಳನ್ನ ಇಟ್ಕೊಂಡು ನಮ್ಮ ಭಾರತಿಯವರು ದಿಯಾ ಅನ್ನೋ ಹೆಸರಲ್ಲಿ, ದಿಯಾಸ್ ಅನ್ನೋ ಹೆಸರಲ್ಲಿ ಒಂದು ಸ್ಟಾಲ್ನ ಹಾಕಿರ್ತಾರೆ. ಕಂಪ್ಲೀಟ್ ಆಗಿ ಕೈಯಲ್ಲಿ ಮಾಡಿರುವಂಥ ಚನ್ನಪಟ್ಟಣದ ವಸ್ತುಗಳು ನಿಮಗೆ ಅಲ್ಲಿ ಲಭ್ಯ ಇರುತ್ತೆ. ಮಿಸ್ ಮಾಡದೆ ಭೇಟಿ ಮಾಡಿ. ನಮ್ಮ ಫ್ರೆಶ್ ಆನ್, ಫ್ರೆಶ್ ಆನ್ ಅಂದರೆ organic ಗ್ರಾಸರಿ. ಇಂಥದ್ದು ಇಲ್ಲ ಅನ್ನ ಅಂದೇ ಇರೋ ಹಾಗೆ ಒಂದು ಮನೆಗೆ ಬೇಕಾಗಿರೋ ಕಂಪ್ಲೀಟ್ ವಸ್ತು. ಆಹಾ, ಆ ಫ್ರೆಶ್ ಆನ್ನ ಜೀರಿಗೆ, ಅರಿಶಿನದ ಘಮ ನೋಡ್ತಾ ಇದ್ರೆ ಅಡಿಕ್ಟ್ ಆಗೋಗ್ತೀವಿ. ನಮಗೆ ಅದೇ ಬೇಕು ನೆಕ್ಸ್ಟ್ ಟೈಮ್ ಅನ್ನೋ ಅಷ್ಟು ಮಟ್ಟಿಗೆ ನಾವು ಅದಕ್ಕೆ ಅಡಿಕ್ಟ್ ಆಗಿ ಹೋಗ್ತೀವಿ. ಸೊ ಫ್ರೆಶ್ ಆನ್ ಗ್ರಾಸರೀಸ್ ಇರುತ್ತೆ, ಮಿಸ್ ಮಾಡದೆ ತಗೊಳ್ಳಿ. ಅಷ್ಟೇ ಅಲ್ಲದೆ ಈ ಸಲ ಫ್ರೆಶ್ ಆನಿಂದ ಪಿಜ್ಜಾ ಸ್ಟಾಲ್ ಕೂಡ ಇರುತ್ತೆ. ಪಿಜ್ಜಾ, ವೆರೈಟಿ ಆಫ್ ಪಿಜ್ಜಾಸ್ ಮಾಡಿ ಕೊಡ್ತಾರೆ. ಅದು ಹೆಲ್ದಿ ಪಿಜ್ಜಾ, ಯಾವುದೇ ರಿಫೈನ್ಡ್ ಆಯಿಲ್ ಇಲ್ಲ, ಯಾವುದೇ ಮೈದಾ ಇಲ್ಲ, ಯಾವುದೇ ಶುಗರ್ ಇಲ್ಲದೆ ಇರೋವಂಥ ಪಿಜ್ಜಾ. ಜೊತೆಗೆ ಆರ್ಗ್ಯಾನಿಕಲಿ ಗ್ರೋನ್ ಶುಗರ್ ಕೇನ್ ಇಂದ ಮಾಡಿರುವಂಥ ಶುಗರ್ ಕೇನ್ ಜ್ಯೂಸ್ ಕೂಡ ನಿಮಗೆ ಲಭ್ಯ ಇರುತ್ತೆ ಅವತ್ತು. ನ್ಯಾಚುರಲಿ ಕೋಲ್ಡ್ ಕೂಲಾಗಿ ಬರೋವಂಥ ಜ್ಯೂಸು ಟೇಸ್ಟ್ ಮಾಡಿ ನಿಮಗೆ ಐಡಿಯಾ ಬರುತ್ತೆ. ಅದ್ರ ಜೊತೆಗೆ ಮಜ್ಜಿಗೆಯ ಸ್ಟಾಲ್ ಇರುತ್ತೆ, ಪಾನ್ಕದ ಸ್ಟಾಲ್ ಕೂಡ ಇರುತ್ತೆ. ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ಈ ರೀತಿ ವ್ಯವಸ್ಥೆನ ಮಾಡಿದ್ದೀವಿ. ಈ ತಿಂಡಿ ಸ್ಟಾಲ್ ವಿಚಾರಕ್ಕೆ ಬಂದಾಗ ಇನ್ನೂ ಒಂದು ಹೇಳೋದು ಮರ್ತೆ, ದಾವಣಗೆರೆಯ ಮಿರ್ಚಿ ಮಂಡಕ್ಕಿ ಸ್ಟಾಲ್ ಕೂಡ ಇರುತ್ತೆ. ಮಿರ್ಚಿ ಮಂಡಕ್ಕಿ ಅಂದರೆ ನಾವು ನೆನೆಸ್ಬಿಟ್ಟು ಮಾಡ್ತೀವಲ್ಲ ಮಂಡಕ್ಕಿ, ಆ ಮಂಡಕ್ಕಿ ಸ್ಟಾಲ್ ಇರುತ್ತೆ. ಸೊ ಅದನ್ನು ಒಬ್ಬ ಲೇಡಿ ದಾವಣಗೆರೆಯಿಂದ ಬಂದು ಅವ್ರು ಹಾಕ್ತಾ ಇದ್ದಾರೆ. ಸೊ ಅದನ್ನು ಕೂಡ ಟೇಸ್ಟ್ ಮಾಡೋದನ್ನ ಮಿಸ್ ಮಾಡಬೇಡಿ. ಹಾಗೆ ನಮ್ಮ ಮಂಜುಳಾ ಅವರು, ಗದಗಿನ ಮಂಜುಳಾ ಅವರು ಅರಿಶಿನ ಕುಂಕುಮದ ಸ್ಟಾಲ್ನ ಹಾಕಿರ್ತಾರೆ. ಅವ್ರನ್ನೂ ಪ್ರೋತ್ಸಾಹಿಸೋಣ, because ಅರಿಶಿನ ಕುಂಕುಮ pure ಆಗಿ ಸಿಗದೆ ಅಪರೂಪ. ದೇವಸ್ಥಾನಕ್ಕೆ ಕೊಡೋಕ್ಕಾಗಲಿ, ನಾವು ಮನೇಲಿ ಬಳಸೋಕ್ಕಾಗಲಿ, ಹೆಣ್ಮಕ್ಳಿಗೆ ಕೊಡೋಕ್ಕಾಗಲಿ, ನಾವು ಅರಿಶಿನ ಕುಂಕುಮನ ಮನೇಲಿ ಯಾವತ್ತೂ ಖಾಲಿ ಆಯಿತು ಅನ್ಬಾರ್ದಂತೆ, ಯಾವಾಗಲೂ ಸ್ವಲ್ಪ ಹೆಚ್ಚು ಅರಿಶಿನ ಕುಂಕುಮನ ಇಟ್ಕೊಂಡಿರ್ಬೇಕು ಮನೇಲಿ. ಸೊ ಮಂಜುಳಾ ಅವ್ರು ಬಂದಿರ್ತಾರೆ, ಮಿಸ್ ಮಾಡಿದೆ ನೋಡಿ. ಹಾಗೆ ನನ್ನ ಫ್ರೆಂಡ್ gayithri ಅಂತ ಹೇಳಿ ನಿಮಗೆ ಅವ್ರದ್ದು ಪ್ರಮೋಷನ್ ಮಾಡಿ ತೋರಿಸಿದೆ. ಪೇಪರ್ನ ಬಳಸಿ ಮಾಡಿರುವಂಥ ಪೆನ್ಸಿಲ್ಸ್, ಪೆನ್ಸಿಲ್ ಸೆಟ್ಸ್, ಪೆನ್ಸ್ ತೊಗೊಂಡು ಬರ್ತಾ ಇದ್ದಾರೆ. ಮೊದಲನೇ ಬಾರಿಗೆ ಅವರು ನಮ್ಮ ಈವೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸೊ ಅವ್ರನ್ನ ಪ್ರೋತ್ಸಾಹಿಸಿ. ಜೂನಲ್ಲಿ ಸ್ಕೂಲ್ ಶುರು ಆಗುತ್ತೆ, ಮಕ್ಕಳಿಗೆ ಒಂದು ಒಳ್ಳೆಯ ಪರಿಸರ ಸ್ನೇಹಿಯಾದ ವಸ್ತುಗಳನ್ನ ಕೊಡಿಸಿದಾಗ ತುಂಬ ಸಂತೃಪ್ತಿ ಸಿಗುತ್ತೆ. ಸೊ ಅವ್ರನ್ನ ಎನ್ಕರೇಜ್ ಮಾಡೋಣ. ಹಾಗೆ ನಮ್ಮ ಗೌತಮಿ ಅವರ ಸ್ಟಾಲ್ ಇರುತ್ತೆ. Jewellery, stone jewellery, jewellery, bracelets, bookmarks ಪ್ರತಿಯೊಂದು ಅವರಲ್ಲಿ ಲಭ್ಯ ಇದೆ. ಸ್ಟೋನಿಂದು ಬ್ಯೂಟಿಫುಲ್ ಕಲರ್ಸ್, ಒಂಥರ ಕನೆಕ್ಟೆಡ್ ಟು ನೇಚರ್ ಅನ್ನೋ ಥರ. ಸೊ ನೋಡಿ ಅಲ್ಲೂ ಕೂಡ ತಗೋಬೋದು. ಹಾಗೆ ನಮ್ಮ ಹರಿಪ್ರಿಯ ಅವರ ಆಯುರ್ವೇದ ಸ್ಟಾಲ್ ಇರುತ್ತೆ. ಆಯುರ್ವೇದ ಸ್ಟಾಲಲ್ಲಿ ಏನಿಲ್ಲ, ಬೆಳಗ್ಗೆ ಎದ್ದು ರಾತ್ರಿ ಮಲಗೋವರೆಗೂ ಒಬ್ಬ ವ್ಯಕ್ತಿ ಏನೆಲ್ಲ ಬಳಸ್ಬೋದು ಅಷ್ಟೂ ಆಯುರ್ವೇದ ಪ್ರಾಡಕ್ಟ್ಸು ಹರಿಪ್ರಿಯ ಮಾಡಿದರೆ, ಮಾಡ್ತಾನೆ ಇದ್ದಾರೆ, ಮುಂದಕ್ಕೆ ಮಾಡ್ತಾ ಹೋಗ್ತಾರೆ ಅನ್ಕೋತೀನಿ. ಎಲ್ಲ ರೀತಿ ಅದರಲ್ಲೂ ತುಂಬಾನೇ ಫೇಮಸ್ ಅಂದರೆ ಅವರ ಪೇನ್ ಆಯಿಲ್. ಪ್ರತಿಯೊಬ್ಬರು ಬಂದವರು ಮಿಸ್ ಮಾಡದೆ ತೊಗೊಂಡೋಗೋದು ಆ ಪೇನ್ ಆಯಿಲ್. ಸೊ ಹರಿಪ್ರಿಯ ಅವರ ಸ್ಟಾಲ್ನ ಮಿಸ್ ಮಾಡದೆ ಭೇಟಿ ಮಾಡಿ ಆ ಲಿಪ್ ಬಾಮ್, ಪೇನ್ ಆಯಿಲ್ ಎಲ್ಲ ನೀವು ಟ್ರೈ ಮಾಡಲೇಬೇಕು. ಹರಿಪ್ರಿಯ ಅವರ ಮಗಳ ಬ್ಯಾಗ್ ಸ್ಟಾಲ್ ಕೂಡ ಇರುತ್ತೆ. ಭೂಮಿಕಳ ಬ್ಯಾಗ್, ಭೂಮಿಕಳ ಬ್ಯಾಗ್ಸ್, ಓಕೆ, ಆ ಬ್ಯಾಗ್ಸ್ ಎಲ್ಲ ಅವೈಲೇಬಲ್ ಇರುತ್ತೆ. ನಾವು ಲೇಡೀಸ್ ಪಾರ್ಟಿಗೆ ಹೋದರೆ ಒಂದು, ಮದುವೆಗೆ ಹೋದರೆ ಒಂದು, ಆಚೆ ಕಡೆ ಹೋದರೆ ಒಂದು, tour ಗೆ ಹೋದರೆ ಒಂದು, ನಮಗೆ ಮೇಂಟೈನ್ ಮಾಡ್ತೀವಿ ಬ್ಯಾಗ್ಸ್ನ. ಆ ಎಲ್ಲ ರೀತಿಯ ಬ್ಯಾಗ್ಸ್ ಅಲ್ಲಿ ಅವೈಲೇಬಲ್ ಇರುತ್ತೆ, ಮಿಸ್ ಮಾಡದೆ ಭೇಟಿ ಮಾಡಿ. ಹಾಗೆ ನಮ್ಮ ಕವಿತಾ ಅವರ ಕುರ್ತಾ ಬಟರ್ಫ್ಲೈಸ್ ಟ್ರೆಂಡ್ಸ್ ಕಡೆಯಿಂದ ಹ್ಯಾಂಡ್ ಓವನ್ ಅಂದರೆ ಕೈಯಲ್ಲಿ ನೇಯ್ದಿರುವಂಥ ಬಟ್ಟೆಯ ಬ್ಲಾಕ್ ಪ್ರಿಂಟ್, ಜೈಪುರ್ ಕಾಟನ್ ಬಟ್ಟೆಗಳು, ಮತ್ತೆಂಥದ್ದು ಕಲಂಕಾರಿ ಬಟ್ಟೆಗಳು, ಇದಿಷ್ಟು ಬಟ್ಟೆಗಳನ್ನ ಬಳಸಿ ಅವರು kurta tops, short tops, shirts, ಕುರ್ skirts, dupattas, palazzo pants, straight cut pants, Patiala pants, nighties, my god, ಇಂಥದ್ದು ಇಲ್ಲ ಅಂದೇ ಇರೋ ಹಾಗೆ ಪ್ರತಿಯೊಂದು ನೇಚರ್ ಫ್ರೆಂಡ್ಲಿ ಬಟ್ಟೆಯಲ್ಲಿ ಅವರು ಮಾಡಿಸಿ ತೊಗೊಂಡು ಬರ್ತಾ ಇದ್ದಾರೆ. ಮಿಸ್ ಮಾಡದೆ ಬಟರ್ಫ್ಲೈಸ್ ಟ್ರೆಂಡ್ಸ್ನ ವಿಸಿಟ್ ಮಾಡಿ. ಹಾಗೆ ನಮ್ಮ ಶರ್ಮಿಳಾ ಅವರು ಇರ್ತಾರೆ, ಜ್ಯುವೆಲ್ರಿ ಡಿಸೈನರ್. ಬೆಳ್ಳಿಯದ್ದು, ಬಂಗಾರದ್ದು ಅವರು ಗೋ ಬೀಡ್ಸ್ನ ಯೂಸ್ ಮಾಡಿ, ಡಿಫ್ರೆಂಟ್ ಕಲರ್ಸ್ ಪರ್ಲ್ಸ್ನ ಯೂಸ್ ಮಾಡಿ, ಬೀಡ್ಸ್ನ ಯೂಸ್ ಮಾಡಿ ಜ್ಯುವೆಲ್ರೀಸ್ನ ಡಿಸೈನ್ ಮಾಡಿ ಕೊಡ್ತಾರೆ. ಏನಂದರೆ ನೆಕ್ಲೆಸ್ ಆಗಲಿ, ಇಯರಿಂಗ್ಸ್ ಆಗಲಿ, ಬ್ರಾಸ್ಲೆಟ್ಸ್ ಆಗಲಿ ನಾವು ಕೇಳಿ ಕಸ್ಟಮೈಸ್ ಮಾಡಿಸಿಕೊಳ್ಬೋದು. ಅಷ್ಟು ಒಳ್ಳೆ ಡಿಸೈನ್ಸ್ನ ಅವರು ಮಾಡಿ ಕೊಟ್ಟಿದ್ದಾರೆ, ನನಗೂ ಮಾಡಿದ್ದಾರೆ. ಜ್ಯುವೆಲ್ರಿನ ಡಿಸೈನ್ ಮಾಡಿಸ್ಕೋಬೋದು. ಶರ್ಮಿಳಾ ಅವರು ಕೂಡ ಇರ್ತಾರೆ ಅಲ್ಲಿ, ಅವರ ವೆರೈಟೀಸ್ ಆಫ್ ಕಲೆಕ್ಷನ್ನ ಇಟ್ಕೊಂಡಿರ್ತಾರೆ, ನೋಡಿ ಆರ್ಡರ್ ಕೂಡ ಪ್ಲೇಸ್ ಮಾಡ್ಬೋದು. ರೇಖಾ ಅವರು ದೀವಾಸ್ ಫ್ಯಾಷನ್ಸ್ ಅನ್ನೋ ಒಂದು ಸ್ಟಾಲ್ನಲ್ಲಿ ಕುರ್ತಾಗಳು, different varieties of cotton printed kurtas sets with dupatta ಇರುವಂಥ ಸೆಟ್ಸ್ಗಳಾಗಲಿ, ಜಸ್ಟ್ ಕುರ್ತಾಸ್ ಆಗಲಿ, ಟಾಪ್ಸ್ ಆಗಲಿ ಇಟ್ಕೊಂಡಿರ್ತಾರೆ. ಸೊ ದೀವಾಸ್ ಫ್ಯಾಷನ್ಸ್ ಕೂಡ ವಿಸಿಟ್ ಮಾಡಿ, ಅವ್ರನ್ನೂ ಕೂಡ ಎನ್ಕರೇಜ್ ಮಾಡಿ. ಪೂರ್ಣಿಮಾ ಅವರು ಮಾಲ್ಟ್, ಎಸ್ ಪೂರ್ಣಿಮಾ ಅಂದ ತಕ್ಷಣ ಮಾಲ್ಟೇ ನೆನಪಾಗೋದು ಎಲ್ರಿಗೂ. ಹೌದು, different varieties of millet malts, badam powder, ರಾಗಿ ಮೊಳಕೆ ಕಟ್ಟಿದ ರಾಗಿ ಮಾಲ್ಟ್ ಆಗಲಿ, ಇನ್ಸ್ಟೆಂಟು ನಮಗೆ ಮಿಲೆಟ್ ಮಿಕ್ಸ್ ಅಂದರೆ ಆಟ, ರಾಗಿ ಅಂದರೆ ಮುದ್ದೆ ರೊಟ್ಟಿ ಮಾಡುವಂಥ ಇನ್ಸ್ಟೆಂಟ್ ಆಟ ಪ್ರತಿಯೊಂದು ತೊಗೊಂಡು ಬರ್ತಾ ಇದ್ದಾರೆ. ಬ್ಯೂಟಿಫುಲ್ ಆಗಿದೆ ಅವ್ರ ಪ್ರಾಡಕ್ಟ್ಸ್ ಮಾತ್ರ. ಇವತ್ತಿನವರೆಗೂ ಒಂದೇ ಒಂದು ಸಿಂಗಲ್ ಕಂಪ್ಲೇಂಟ್ ಬಂದಿಲ್ಲ. ನಮ್ಮ ಮನೇಲಿ ಒಂದು ದಿನಕ್ಕೂ ಮಾಲ್ಟ್ ಕುಡಿದೆ ನಾವಿಲ್ಲ, ಒಂದಲ್ಲ ಒಂದು ಸಂಜೆ ಇಲ್ಲ ಬೆಳಗ್ಗೆ ಒಂದು ಗ್ಲಾಸ್ ಇಬ್ಬರು ಮಾಲ್ಟ್ ಕುಡಿತೀವಿ. ಸೊ ಮಾಲ್ಟ್ ಇರುತ್ತೆ ಅವತ್ತು, ಮಿಸ್ ಮಾಡದೆ ನಿಮ್ಮ ಮಕ್ಕಳಿಗೆ ತೊಗೊಂಡೋಗ್ರಿ. ಪ್ರೋಟೀನ್ ಪೌಡರ್ ಇದೆ ಅವ್ರ ಹತ್ರ. ಹಾರ್ಲಿಕ್ಸ್, ಬೋನ್ವಿಟಾ ಅನ್ನೋ ಈ ಡ್ಯೂಪ್ಲಿಕೇಟ್ ಐಟಮ್ಸ್ಗಳನ್ನ ಬಳಸೋದಕ್ಕಿಂತ ನಾವು ಕೈಯಲ್ಲಿ ಮಾಡಿರುವಂಥದ್ದು, ಪರಿಶುದ್ಧವಾಗಿ ಮಾಡಿರುವಂಥ ಈ ಪ್ರೋಟೀನ್ ಪೌಡರ್ನ ತಗೊಳ್ಳೋಣ. ಹಾಗೆ ನಮ್ಮ ಮಂಚಿ ಸರ್ ಇರ್ತಾರೆ. ಮಂಚಿ ಸಿಲ್ಕ್ಸ್ ಅಂಡ್ ಸಾರೀಸ್, ಮೊಳಕಾಲ್ಮೂರ್ ರೇಷ್ಮೆ ಸೀರೆಯ ಸ್ಟಾಲ್ ಇರುತ್ತೆ. ಸೊ ವಿವಿಧ ಬಗೆಯ ರೇಷ್ಮೆ ಸೀರೆಗಳು ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಹಾಗೆ ಮಂಚಿ ಸರ್ ಶಾಪ್ ಕೂಡ ರಾಜಾಜಿನಗರಲ್ಲೇ ಇರೋದ್ರಿಂದ ನೀವು ಅಲ್ಲಿ ನೋಡಿ ಶಾಪಿಗೆ ಕೂಡ ಹೋಗ್ಬೋದು, ಭೇಟಿ ಮಾಡಿಕೊಂಡು ಮನೆಗೆ ಹೋಗ್ಬೋದು. ಮಂಚಿ ಸರ್ ಅವತ್ತು ಅವೈಲಬಲ್ ಇರ್ತಾರೆ. ಹಾಗೆ ಈ ಸಲ ತುಂಬಾ ದಿನ ಆಗಿತ್ತು ಸುಜಾತ, ನನ್ನ ಫ್ರೆಂಡ್ ಸುಜಾತ ಬಂದಿರಲಿಲ್ಲ, ಈ ಸಲ ಬರ್ತಾ ಇದ್ದಾರೆ ನಮ್ಮ ಪ್ರದೀಪ್ ಸರ್, ಅಂದ್ರೆ ಆಸ್ಟ್ರಾಲಜರ್. ನಮ್ಮ ಒಂದು GAYU'S GLITZ ಫ್ಯಾಮಿಲಿಯ ಆಸ್ಟ್ರಾಲಜರ್ ಅಂದ್ರೆ ತಪ್ಪಾಗಲ್ಲ, because ಎಲ್ಲ ಹೆಣ್ಣು ಮಕ್ಕಳಿಗೆ ಅಚ್ಚುಮೆಚ್ಚು ನಮ್ಮ ಪ್ರದೀಪ್ ಸರ್. ಯಾರಿಗೇನೇ ಕಷ್ಟ ಅಂದ್ರು ಎಷ್ಟು ಚೆನ್ನಾಗಿ ಕಾಲ್ ಮಾಡ್ತಾರೆ ಸರ್ಗೆ, ಸರ್ ಅಷ್ಟು ಸಮಾಧಾನವಾಗಿ ಉತ್ತರ ಮಾಡ್ಕೊಡ್ತಾರೆ. ನನ್ನ ಮಕ್ಕಳಿಗೆ ಹಿಂಗಾಗಿದೆ, ಮಗಳಿಗೆ ಹಿಂಗಾಗಿದೆ, ನನ್ನ ಕೆಲವರಂತೂ ಡೆಲಿವರಿ ಯಾವಾಗ ಮಾಡಿಸ್ಬೇಕು, ನಾಮಕರಣ ಯಾವಾಗ ಮಾಡಬೇಕು, ಈ ಥರದ ಪ್ರಶ್ನೆಗಳನ್ನು ಸರ್ನ ಕೇಳ್ಕೊಂಡು ಮಾಡ್ತಾರೆ. ನಾವು ಕೂಡ ಭೂಮಿ ಪೂಜೆ ಆಗಲಿ, ಮನೆಯ ಕನ್ಸ್ಟ್ರಕ್ಷನ್ ಶುರು ಮಾಡಿದಾಗ ಇದನ್ನು ಸರ್ನ ಪ್ರತಿಯೊಂದು ಹೆಜ್ಜೆಲೂ ಕೇಳ್ತಾ ಇರ್ತೀವಿ. ಸೊ ಪ್ರದೀಪ್ ಸರ್, ಸುಜಾತ ಮೇಡಮ್ ಇಬ್ಬರು ಬರ್ತಾರೆ ಅವತ್ತು. ಅವರ ಸ್ಟಾಲ್ ಕೂಡ ಇರುತ್ತೆ. ಸರ್ನ ಭೇಟಿ ಆಗ್ಬೇಕಂದ್ರೆ ನೀವು ಸರ್ ಹತ್ರ ಒಂದು ಕಾರ್ಡ್ನ ಕಲೆಕ್ಟ್ ಮಾಡಿ ಆಮೇಲೆ ಕಲ್ ಕಾಲ್ ಮಾಡ್ಬೋದು. ಅವತ್ತೇ ಎಲ್ಲ ಕೇಳೋಕ್ಕೂ ಆಗಲ್ಲ, ಸರ್ ಇರ್ತಾರೆ, ನೀವು ಅವ್ರನ್ನ ಭೇಟಿ ಆಗ್ಬೋದು. ಹಾಗೆ ಮೈಸೂರಿಂದ ನಮ್ಮ ನೀಲಿ ಇರ್ತಾರೆ. ನೀಲಿ ಕಲಾ, ನೀಲಿ ಕಲಾರ ಮಣ್ಣು ಕಣ ಅನ್ನೋ ಹೆಸರಿನ ಕೆಳಗಡೆ ಟೆರಕೋಟಾ ಜ್ಯುವೆಲ್ರಿ, ಮಣ್ಣಿನ ಒಡವೆಗಳು ಅಲ್ಲಿ ಲಭ್ಯ ಇರುತ್ತೆ. ವಿವಿಧ ಬಗೆಯ ಈಗಂತೂ ಒಂದು ಸಾವಿರ ವೆರೈಟೀಸ್ ಮಾಡಿದಾಳೆ, ನೀವು ನೋಡಿ ಅಷ್ಟು ಖುಷಿ ಆಗತ್ತೆ ನಿಮಗೆ. ಸೊ ನೀಲಿಕಲಾ ಅವತ್ತು ಲಭ್ಯ ಇರ್ತಾರೆ, ಮಿಸ್ ಮಾಡದೆ ಅವರ ಸ್ಟಾಲ್ ಕೂಡ ಭೇಟಿ ಮಾಡಿ.
ಹಾಗೆ ಇಳಕಲ್ಲಿಂದ ಸಂಗೀತ ಬರ್ತಾ ಇದ್ದಾರೆ. ಎರಡು ಪುಟ್ಟ ಪುಟ್ಟ ಮಕ್ಕಳನ್ನ ಕರ್ಕೊಂಡು ಆ ಗಟ್ಟಿಗಿತ್ತಿ ಅಂತಾನೆ ಹೇಳ್ಬೋದು. ಇದು ಎರಡನೇ ಈವೆಂಟು, ಡೆಲಿವರಿ ಆದ್ಮೇಲೆ ಇದು ಮೂರನೇ ಈವೆಂಟು ಸಂಗೀತ ಬರ್ತಾ ಇರೋದು. ತೊಟ್ಲು ಕಟ್ಕೊಂಡು ಹುಬ್ಳಿ ಈವೆಂಟ್ ಮಾಡಿದ್ರು, ಪುಟ್ಟ ಮಗು ಕರ್ಕೊಂಡು ಅವರು ಬರ್ತಾ ಇದ್ದಾರೆ. ಇಳಕಲ್ಲಿನ ಇಳಕಲ್ ಕಾಟನ್ ಸೀರೆಗಳು, ಇಳಕಲ್ ರೇಷ್ಮೆ ಸೀರೆಗಳು, ಇಳಕಲ್ ಕಣ, ಪರ್ಸು, ಬ್ಲೌಸ್ ಪೀಸು ಪ್ರತಿಯೊಂದು ತಗೊಂಡು ಬರ್ತಾ ಇದ್ದಾರೆ ಇಳಕಲ್ಲಿ. ವೆರೈಟಿ ಆಫ್ ಕಾಟನ್ ಸ್ಯಾರೀಸ್ ನಿಮಗೆ ಅಲ್ಲಿ ಲಭ್ಯ ಇರುತ್ತೆ. ಮಿಸ್ ಮಾಡದೆ ಸಂಗೀತನ ಭೇಟಿ ಮಾಡಿ. ನಮ್ಮ ವಾಣಿಯವರು ಅವೈಲೇಬಲ್ ಇರ್ತಾರೆ. ವಾಣಿಯವರು ಅಂದರೆ ಹೇರ್ ಆಯಿಲ್, ಹೇರ್ ಆಯಿಲ್ ಅಂದರೆ ವಾಣಿ, ವಾಣಿಯವರು ಫೇಮಸ್. ಪೂರ್ಣಿಮಾ ಅವ್ರದ್ದು ವಾಣಿಯವ್ರದ್ದು ಮೊದಲನೇ ಬಾರಿಗೆ ನನ್ನ ಚಾನಲ್ ಶುರು ಮಾಡಿ ಮೊದಲನೇ ವರ್ಷದಲ್ಲೇ ಅವರಿಬ್ಬರನ್ನ ಪ್ರಮೋಷನ್ ಮಾಡಿದ್ದು ನಾನು. ಒಂದೇ ಹತ್ರದಲ್ಲಿ ಮನೆ ಬರೋದ್ರಿಂದ ನಮಗೂ ಅವತ್ತು ಅನುಕೂಲ ಆಗಿತ್ತು ಒಂದು ಕಡೆಯಿಂದ ಒಂದು ಕಡೆ ಹೋಗೋಕ್ಕೆ. ಸೊ ಒಂಥರ ಡೌನ್ ಟು ಅರ್ತ್ ಪರ್ಸನ್. ನೀವು ಏನೇ ಕೇಳಿ ಅವರ ಅಚ್ಚ ಕನ್ನಡ ಕೇಳಲಿಕ್ಕೆ ಒಂದು ಖುಷಿ ಆಗುತ್ತೆ. ಅವರು ಮೂಲತಃ ಸಿರ್ಸಿಯವರಾಗಿರೋದ್ರಿಂದ ಅಲ್ಲಿಯ ಗಿಡಮೂಲಿಕೆಗಳನ್ನು ತಂದು ಹೇರ್ ಆಯಿಲ್ನ ಮಾಡಿಕೊಡ್ತಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅವರಲ್ಲಿ ತುಂಬ ಫೇಮಸ್ಸು ಹೇರ್ ಆಯಿಲ್ ಜೊತೆಗೆ ಬಾಡಿ ವಾಶ್ ಪೌಡರು, ಹಾಗೆ ಫೇಸ್ ಪ್ಯಾಕು ಫೇಸ್ ಪ್ಯಾಕು ಹಾಗೆ ಒನ್ ಡ್ರಾಪ್ ಒನ್ ಡ್ರಾಪ್ ತುಂಬ ಜನ ಕೇಳಿ ತೊಗೊಂಡು ಹೋಗಿದ್ದಾರೆ. ಶೀತ, ಕೆಮ್ಮು, ಸ್ನೀಸಿಂಗ್, ಸೈನಸೈಟಿಸ್ ಏನೇ ಇದ್ದರೂ ಕೂಡ ಒನ್ ಡ್ರಾಪ್ ತುಂಬ ಯೂಸ್ ಆಗುತ್ತೆ. ಸೊ ಪೂರ್ಣಿ ವಾಣಿಯವ್ರನ್ನ ಭೇಟಿ ಮಾಡೋದನ್ನ ಮಿಸ್ ಮಾಡಬೇಡಿ. ಭೇಟಿ ಮಾಡಿ ನಿಮ್ಮ ಡೌಟ್ಸ್ ಇದ್ರೂ ಕೂಡ ಕೇಳಿಕೊಂಡು ತಗೊಂಡು ಹೋಗ್ಬೋದು. ಹಾಗೆ ನಾಗಲಕ್ಷ್ಮಿ ಅವರು ಇರ್ತಾರೆ. ನಾಗಲಕ್ಷ್ಮಿ ಅವ್ರು ಬಂದ್ಮೇಲೆ ವಿವಿಧ ಬಗೆಯ ಉಪ್ಪಿನಕಾಯಿಗಳ ಒಂದು ಸಂತನೆ ಇರುತ್ತೆ ಅಲ್ಲಿ. ಎಲ್ಲ ರೀತಿಯ ಉಪ್ಪಿನಕಾಯಿ ಇರುತ್ತೆ. ಅದರಲ್ಲೂ ಈಗ ಮಾವಿನಕಾಯಿ ಸೀಸನ್ನು, ಅವಕಾಯಿ ಕೂಡ ಇರುತ್ತೆ. ಬನ್ನಿ, ಟೇಸ್ಟ್ ಮಾಡಿ ತಗೊಂಡು ಹೋಗಿ. ಹಾಗೆ ನಮ್ಮ ಶ್ರೀಕೃಷ್ಣ ಭಟ್ ಸರ್ ಇರ್ತಾರೆ. ಅರ್ದನ್ ಬ್ರೌನ್ಸ್ ಅನ್ನೋ ಹೆಸರಿನ ಕೆಳಗಡೆ ಅವರು ವಿವಿಧ ಬಗೆಯ ಮಡಕೆಯ ಪಾತ್ರೆಗಳು, ಅಂದ್ರೆ ಏನಂದ್ರೆ ಕುಕ್ಕರ್ ಒಂದಿಲ್ಲ ಅನ್ಕೊಳ್ಳಿ, ಆ ರೀತಿ ಎಲ್ಲ ಬಗೆಯ, ಈಗಂತೂ ಮಣ್ಣಿನ ಫಿಲ್ಟರ್ ಮೋಸ್ಟ್ ರಿಕ್ವೆಸ್ಟೆಡು. ಮಣ್ಣಿನ ಲೋಟಗಳನ್ನು ತಗೊಳ್ಳಿ, ನೀರಿಟ್ಟು ಕುಡಿಯಿರಿ. ಆ ಮಣ್ಣಲ್ಲಿರುವಂಥ ಸತ್ವಾಂಶ ನೀರಲ್ಲಿ ಬಿಟ್ಕೊಂಡು ಅದು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ಮಣ್ಣಿನ ಒಂದು ಸ್ಟಾಲ್ನ ವಿಸಿಟ್ ಮಾಡೋದು ಮರಿಬೇಡಿ. ಅರ್ದನ್ ಬ್ರೌನ್ಸ್, ಶ್ರೀಕೃಷ್ಣ ಭಟ್ ಸರ್ ಇರ್ತಾರೆ. ಹಾಗೆ ನಮ್ಮ ಅರುಣ ಇರ್ತಾರೆ, ಸಾಂಬಾರ್ ಪೌಡರ್. ಅರುಣ ಅಂದ್ರೆ sambar powder branded, Aryans food products. ಅಲ್ಲಿ ನಿಮಗೆ ವಿವಿಧ ಬಗೆಯ bisibele bath powder, tomato powder, tomato bath powder, vangi bath powder, ನಮ್ಮ ದಾವಣಗೆರೆ ಸೈಡಿನ ಸಾಂಬಾರ್ ಪೌಡರು, ಹಾಗೆ ಬ್ಯಾಂಗ್ಳೂರ್ ಸಾಂಬಾರ್ ಪೌಡರು, ಪುಳಿಯೋಗರೆ ಪೌಡರು, ಸೊ ಹೀಗೆ ಹತ್ತು ಹಲವಾರು ಪೌಡರ್ಗಳನ್ನ ಅವತ್ತು ನಮಗೆ ಲಭ್ಯ ಇರುತ್ತೆ. Masala powders Aryans food products ಹೆಸರಿನ ಕೆಳಗಡೆ. ಹಾಗೆ ಮೊದಲನೇ ಬಾರಿಗೆ ಮೈಸೂರಿಂದ ನಮ್ಮ ಸೈಂಟಿಸ್ಟ್ ಶ್ರೀಲಕ್ಷ್ಮಿ ಮೇಡಮ್ ಬರ್ತಾ ಇದ್ದಾರೆ. ಅವರು ಪ್ರೋಬಯೋಟಿಕ್ಸ್ನ ತಗೊಂಡು ಬರ್ತಾ ಇದ್ದಾರೆ. ದಯವಿಟ್ಟು ಅವ್ರನ್ನ ಕನ್ಸಲ್ಟ್ ಮಾಡಿ, ಡಿಸ್ಕಸ್ ಮಾಡಿ ನಿಮ್ಮ ಪ್ರಾಬ್ಲಮ್ ಏನಂತ. ಮೊದಲಿಗೆ ನೀವು ಪ್ರೋಬಯೋಟಿಕ್ಸ್ ತಗೊಳ್ಳೇಬೇಕು. ನಾನು ಕೂಡ ತಗೊಂಡಿದ್ದೀನಿ. ಈಗ ನಾನು ಸೆಕೆಂಡು ತಗೊಳ್ತಾ ಇದ್ದೀನಿ, ಸೆಕೆಂಡ್ ಕೋರ್ಸು.
ಸೊ ಅವ್ರನ್ನ ಮೀಟ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ, ಯಾವುದೇ ಹಾರ್ಮ್ಫುಲ್ ಕೆಮಿಕಲ್ಸ್ ಇಲ್ಲ, ನ್ಯಾಚುರಲಿ ಹಣ್ಣುಗಳನ್ನ ಬಳಸಿ ಮಾಡಿರುವಂಥ ಪ್ರೋಬಯೋಟಿಕ್ಸ್ ಮಿಸ್ ಮಾಡದೆ ತಗೊಳ್ಳಿ. ಅವತ್ತು ಶ್ರೀಲಕ್ಷ್ಮಿ ಮೇಡಮ್ ಲಭ್ಯ ಇರ್ತಾರೆ. ಹಾಗೆ ಪುಷ್ಪ ಅವರು ರೀತ್ ಅನ್ನೋ ಹೆಸರು ಕೆಳಗಡೆ ನಮ್ಮ ಹೆಣ್ಣು ಮಕ್ಕಳಿಗೆ, ಅಂದ್ರೆ ಪುಟ್ಟ ಪುಟ್ಟ ಹೆಣ್ಣು ಮಕ್ಕಳಿಗೆ ಲಂಗ ಬ್ಲೌಸು, ಲಂಗ ದಾವಣಿ ಅಥವಾ ಲಂಗ ರೇಷ್ಮೆಯ ಫ್ರಾಕ್ಗಳು ಇದನ್ನ ಸ್ಟಿಚ್ ಮಾಡಿದ್ದಾರೆ. ರೆಡಿ ತಂದಿರ್ತಾರೆ, ಆರ್ಡರ್ ಬೇಕಾದ್ರೂ ಕೊಡ್ಬೋದು, ರೆಡಿ ಅವೈಲೇಬಲ್ ಇರೋದನ್ನ ಪರ್ಚೇಸ್ ಮಾಡ್ಬೋದು. ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ನ ತಗೊಂಡ್ ಬಂದು ಬರ್ತಾರೆ ಅವರು. ಸೊ ಆ ಸ್ಟಾಲ್ನ ಭೇಟಿ ಮಾಡಿ. ಹಾಗೆ ಪೂರ್ಣಿಮಾ ಅವರು ಸಕಲೇಶ್ಪುರಿಂದ ಬರ್ತಾ ಇದ್ದಾರೆ, ಕಾಫಿ ತಗೊಂಡ್ ಬರ್ತಾ ಇದ್ದಾರೆ. ಅಂದ್ರೆ ಕಾಫಿ ಪೌಡರ್, ಎಲ್ಲ ಕಾಫಿ ಪೌಡರ್ ಬೈ ಪ್ರಾಡಕ್ಟ್ಸ್ ಕೂಡ ತಗೊಂಡ್ ಬರ್ತಾ ಇದ್ದಾರೆ. ಕಾಫಿ ಪೌಡರ್ ತರ್ತಾ ಇದ್ದಾರೆ. ಪೂರ್ಣಿಮಾ ಅವ್ರನ್ನ ಭೇಟಿ ಮಾಡಿ ಕಾಫಿ ಪೌಡರ್, ಏಲಕ್ಕಿ ಪೌಡರ್, ಶುಂಠಿ ಪೌಡರ್, ಟೀ ಪೌಡರ್ ಎಲ್ಲದೂ ಲಭ್ಯ ಇದೆ, ತಗೋಬೋದು. ಹಾಗೆ ನಮ್ಮ ತಾರಾ ಅವರು ಇರ್ತಾರೆ, ತಾರಾ ಸಾಂಬ್ರಾಣಿ. ತಾರಾ ಅವರು ತಮ್ಮ ಧೂಪದ ಬತ್ತಿಗಳನ್ನ ಇಟ್ಕೊಂಡಿರ್ತಾರೆ. ಪಾಸಿಟಿವ್ ಕೋನ್ಸ್ ಅಂತೂ ಮೋಸ್ಟ್ ಫೇಮಸ್ ಅವ್ರ ಹತ್ರ. ಅಗರಬತ್ತಿ ಅಂದ್ರೆ ಗಂಧದ ಕಡ್ಡಿಗಳು, ಧೂಪದ ಕಡ್ಡಿಗಳು, ಹಾಗೆ ಮಾ ಇದು ಬೆರಣಿಯಲ್ಲಿ ಮಾಡಿರೋಂಥ ದೀಪ, ಹಾಗೆ ಬೆರಣಿ ಇಷ್ಟನ್ನು ತಗೊಂಡ್ ಬರ್ತಾರೆ. ಯಾರಿಗಾದ್ರೂ ಅವಶ್ಯಕತೆ ಇದ್ರೆ ದಯವಿಟ್ಟು ಭೇಟಿ ಮಾಡಿ ಶಾಪಿಂಗ್ ಮಾಡಿ. ಹಾಗೆ ದಾವಿಯೋ ಶಾಂಪೂ ಅಂದ್ರೆ ಚೇತನ ಉಮಾದೇವಿ ಮೇಡಮ್ ಅವರು, ಚೇತನ ಅವರು ದಾವಿಯೋ ಶಾಂಪೂ ಸ್ಟಾಲ್ ಕೂಡ ಇರುತ್ತೆ. ನಿಮಗೆ shampoo, body wash, face wash, ಎಲ್ಲ ರೀತಿಯ ಸ್ಕಿನ್ ಅಂಡ್ ಹೇರ್ ಪ್ರಾಡಕ್ಟ್ಸ್ ನಿಮಗೆ ಅಲ್ಲಿ ಲಭ್ಯ ಇರುತ್ತೆ. ದಾವಿಯೋ ಪ್ರಾಡಕ್ಟ್ಸ್ ಹೆಸರಿನ ಕೆಳಗಡೆ ತುಂಬಾ ಒಳ್ಳೆ ರಿವ್ಯೂಸ್ ಬಂದಿರುವಂಥ ಸ್ಕಿನ್ ಪ್ರಾಡಕ್ಟ್ಸ್ ಕೂಡ ಅಲ್ಲಿ ಲಭ್ಯ ಇರುತ್ತೆ. ನಾನು ಇಲ್ಲಿ ತನಕ ತೋರಿಸಿರೋ ಅಷ್ಟು ಪ್ರಾಡಕ್ಟ್ಸ್ ತಗೊಂಡು ಬರ್ತಾ ಇದ್ದಾರೆ. ಸೊ ಅಲ್ಲಿ ಭೇಟಿ ಮಾಡೋದನ್ನ ಮಿಸ್ ಮಾಡಬೇಡಿ. ಶ್ರುತಿ ಅವ್ರು ಇರ್ತಾರೆ, ಜ್ಯುವೆಲ್ರೀಸ್ನ ತಗೊಂಡು ಎಲ್ಲ ಬಂಗಾರ ಬೆಳ್ಳಿ ಅಷ್ಟೇ ಆದರೆ ನಮಗೆ ಮೆಟಲ್ ಜ್ಯುವೆಲ್ರಿ ಬೇಕು ಅನ್ನೋರಿಗೆ ಶ್ರುತಿ ಅವ್ರು ಇರ್ತಾರೆ ಅಲ್ಲಿ. ಕಡಿಮೆ ಬೆಲೆಯಲ್ಲೂ ಕೂಡ ಅವ್ರ ಹತ್ರ ಮೆಟಲ್ ಜ್ಯುವೆಲ್ರಿ ಅವೈಲೇಬಲ್ ಇರುತ್ತೆ, ಭೇಟಿ ಮಾಡಿ. ಹಾಗೆ ಮೊದಲನೇ ಬಾರಿಗೆ ಶ್ವೇತಾ ಅಂತೇಳಿ ಮಂಡಲ ಆರ್ಟ್ ಮಾಡಿರುವಂಥ ಶ್ವೇತಾ ಅವ್ರು ಇರ್ತಾರೆ. ಮಂಡಲ ಆರ್ಟ್ ಮಾಡಿರೋದನ್ನ ಎಕ್ಸಿಬಿಟ್ ಮಾಡ್ತಾರೆ, ಬೇಕಾದ್ರೆ ಕೊಂಡ್ಕೋಬೋದು, ಆರ್ಡರ್ ಕೊಟ್ರೆ ಮಾಡಿ ಕೊಡ್ತಾರೆ ಕೂಡ. ತುಂಬಾ ಬ್ಯೂಟಿಫುಲ್ ಆಗಿದೆ ಅವರ ಕ್ರಿಯೇಟಿವಿಟಿ ಆ್ಯಂಡ್ ಟ್ಯಾಲೆಂಟ್. ಅದನ್ನ ನೋಡ್ಲಿಕ್ಕಾದ್ರೂ ನೀವು ಅವರ ಸ್ಟಾಲ್ನ ಭೇಟಿ ಮಾಡಿ. ಕಮಲಾ ಅವ್ರು ಇರ್ತಾರೆ, ಅವರ ವಿವಿಧ ಬಗೆಯ ಸ್ಟೆನ್ಸಿಲ್ಸ್ನ ತಗೊಂಡು ಕಮಲಾ ಅವ್ರು ಬಂದಿರ್ತಾರೆ. ದಯವಿಟ್ಟು ಅವ್ರನ್ನ ಭೇಟಿ ಮಾಡಿ. ರಂಗೋಲಿ ಹಾಕೋದು ಪಟ್ ಅಂತ ಹಾಕ್ಬಿಡ್ಬೋದು, ಈಗಂತೂ ಎಲ್ಲರ ಕೆಲಸ ಸುಲಭ ಆಗ್ಬಿಟ್ಟಿದೆ. ಸೊ ಮಿಸ್ ಮಾಡದೆ ಕಮಲಾ ಅವ್ರನ್ನ ಭೇಟಿ ಮಾಡಿ. ಹಾಗೆ ಸೌದತ್ತಿಯಿಂದ ನಮ್ಮ ಸುಹಾಸಿನಿ ಬರ್ತಾ ಇದ್ದಾರೆ. ಜೋಳ ಹಾಗೂ ವಿವಿಧ ಬಗೆಯ organic ಆರ್ಗ್ಯಾನಿಕಲಿ ಸಾವಯವವಾಗಿ ಬೆಳೆದಂಥ ದಿನಸಿಯನ್ನ ತಗೊಂಡ್ ಬರ್ತಾ ಇದ್ದಾರೆ ಅವತ್ತು. ಹೆಸರು ಕಾಳು, ಮೊಳಕೆ ಕಾಳು, ಅವ್ರದ್ದು ಕಡಲೆ ಬೇಳೆ, ಜೋಳ, ಜೋಳದ ಹಿಟ್ಟು, ಹೀಗೆ ಹತ್ತು ಹಲವಾರು ಐಟಮ್ಗಳನ್ನ ತಗೊಂಡ್ ಬಂದಿರ್ತಾರೆ. ನಿಮ್ಮ ದಿನಸಿ ತಿಂಗಳಿಗಾಗುವಷ್ಟು ದಿನಸಿನೂ ಸಿಕ್ಕೋಗುತ್ತಲ್ಲಿ, ಭೇಟಿ ಮಾಡೋದನ್ನ ಮಿಸ್ ಮಾಡಬೇಡಿ. ಹಾಗೆ ಮೈಸೂರಿಂದ ತನುಶ್ರೀ ಅವ್ರು ಬರ್ತಿದ್ದಾರೆ. ಟ್ರೆಡಿಷ್ನಲ್ ಗೇಮ್ಸ್ ಅಂದ್ರೆ ನಮ್ಮ ಪುರಾತನವಾದ ನಮ್ಮ ಇತಿಹಾಸವನ್ನು ಮರಿಬಾರ್ದು ಮಕ್ಕಳು ಅಂತೇಳಿ ಅದನ್ನ ಒಂದು ಅಡಿಪಾಯವಾಗಿ ಇಟ್ಕೊಂಡು ಆಟಗಳನ್ನ, ಆಟಿಕೆಗಳನ್ನ ಮಾಡಿದ್ದಾರೆ. ಅಂದ್ರೆ ರಾಮಾಯಣ ಮಹಾಭಾರತ ಗೊತ್ತಿಲ್ದಿರೋ ಮಕ್ಕಳು ಕೂಡ ಆಟ ಆಡ್ತಾ ಅದನ್ನು ಕಲ್ತು ಬಿಡ್ತಾರೆ, ಅಷ್ಟು ಚೆನ್ನಾಗಿದೆ. ಸೊ ಅವರು ಕೂಡ ಬರ್ತಾ ಇದ್ದಾರೆ.
ಬೃಂದಾ ಬರ್ತಾ ಇದ್ದಾರೆ. ಗಿಫ್ಟ್ ಐಟಮ್ಸ್, ವಿವಿಧ ರೀತಿಯ ಗಿಫ್ಟ್ ಐಟಮ್ಸ್ನ ತಗೊಂಡು ಬೃಂದಾ ಬರ್ತಾ ಇದ್ದಾರೆ. ಎಲ್ಲ ರೀತಿಯ ಈಕೋ ಫ್ರೆಂಡ್ಲಿ, ಹಾಗೆ ಒಂದು ಸಂತ್ರಸ್ತ ಮಹಿಳೆಯರು ಮಾಡಿರುವಂಥ ಈಕೋ ಫ್ರೆಂಡ್ಲಿ ಗಿಫ್ಟ್ ಐಟಮ್ಸ್ ತಗೊಂಡು ಬರ್ತಾ ಇದ್ದಾರೆ. ಮಿಸ್ ಮಾಡದೆ ಬೃಂದಾನ ಭೇಟಿ ಮಾಡಿ. ಸೊ ಇದಿಷ್ಟು ಸ್ಟಾಲ್ಸ್ ನಿಮಗೆ ಆವತ್ತು ಲಭ್ಯ ಇರುತ್ತೆ. ಇದೆಲ್ಲದರ ಜೊತೆಗೆ ನಾನು ಬೆಳಗ್ಗೆಯಿಂದ ರಾತ್ರಿವರೆಗೂ ನಿಮಗಾಗಿ ಅಲ್ಲಿ ನಿಂತಿರ್ತೀನಿ. ಬಂದು ಮಾತಾಡಿಸಿ. ನಿಮ್ಮನ್ನು ನೋಡಿ ನನಗೂ ಖುಷಿ ಆಗುತ್ತೆ. ಸುಮಾರು ಜನ ಅಚ್ಚು ಅಳಿಯದೆ ಮನಸ್ಸಲ್ಲಿ ಉಳಿದ್ಬಿಟ್ಟಿದ್ದೀರಾ. ನೀವು ಬರದೇ ಇದ್ರೆ ನಾನು ಸಂಜೆ ಅನ್ಕೋಬೇಕಾಗತ್ತೆ, ಅಯ್ಯೋ ಇವ್ರು ಬರಲೇ ಇಲ್ಲ, ಅವ್ರು ಬರಲೇ ಇಲ್ಲ ಅಂತ. ಅಷ್ಟು ಜನ ನನಗೆ ಚಿರಪರಿಚಿತರಾಗ್ಬಿಟ್ಟಿದ್ದೀರಾ. ಮಿಸ್ ಮಾಡದೆ ಬನ್ನಿ, ಮತ್ತೊಮ್ಮೆ ನಿಮ್ಮನ್ನು ನೋಡೋ ಅವಕಾಶ ನನಗೆ ಸಿಗುತ್ತೆ. Thank you so much. ಇನ್ನೊಮ್ಮೆ ಹೇಳ್ತೀನಿ, ಬ್ಯಾಂಗ್ಳೂರ್ ಯೂನಿವರ್ಸಿಟಿಯ ಕ್ಯಾಂಟೀನ್ ಪಾರ್ಕಿಂಗ್ ಆವರಣದಲ್ಲಿ, ಅಂದರೆ ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ ಆಪೋಸಿಟಲ್ಲಿ ಬರುತ್ತೆ ಅದು. ಅಲ್ಲಿ ಮೆಟ್ರೋ ಸ್ಟೇಷನ್ ಕೂಡ ಇದೆ, ಹಾಗೆ ಬಸ್ ಕೂಡ ಸ್ಟಾಪ್ ಆಗುತ್ತೆ. ಅಲ್ಲಿ ನೀವು ಬೆಳಗ್ಗೆ ಒಂಬತ್ತು ಗಂಟೆಗೆ ಬನ್ನಿ. ಲೊಕೇಶನ್ ನಾನಿಲ್ಲಿ ಲಿಂಕ್ ಮಾಡಿರ್ತೀನಿ. Thank you so much.